ನಾಗರ ಪಂಚಮಿಯ ಪ್ರಯುಕ್ತ ಮಂಡ್ಯ ನಗರದ ರೈಲ್ವೆ ನಿಲ್ದಾಣದ ಬಳಿ ಇರುವ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯದಲ್ಲಿ ಭಕ್ತಾದಿಗಳು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದರು. ಭಕ್ತಾದಿಗಳು ನಾಗರ ಪಂಚಮಿ ಹಬ್ಬವನ್ನು ಭಕ್ತಿ ಶ್ರದ್ಧೆಯಿಂದ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ತಾವರೆಕೆರೆ ಗ್ರಾಮದ ಲಕ್ಕಮ್ಮ ದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ವಿಧಿವತ್ತಾಗಿ ನಿರ್ವಹಿಸಲಾಯಿತು. ಲಕ್ಕಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನಾ ಅಂಗವಾಗಿ ಆಸ್ಥಾನ ಪುರೋಹಿತ ಜಗದೀಶ್ ಆಚಾರ್ಯರವರ ತಂಡದ ನೇತೃತ್ವದಲ್ಲಿ ಹೋಮ, ಹವನ, ನೂರ ಎಂಟು ಕಳಸ ಪ್ರತಿಷ್ಠಾಪನೆ, ಗ್ರಾಮ ಪ್ರದಕ್ಷಿಣೆ, ಗೋಪುರ ಕಳಸ ಪ್ರತಿಷ್ಠಾಪನೆಯನ್ನು ವಿಶ್ವಕರ್ಮ ಶಾಶ್ವತ ಪ್ರಕಾರವಾಗಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಅಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ, ಭಾರತೀಯ ಸಂಸ್ಕೃತಿ ಜೀವಂತಿಕೆ ಇರಲು ಮುಖ್ಯ ಕಾರಣ ಗ್ರಾಮೀಣ ಪ್ರದೇಶದ ಈ ಸೊಗಡು. ಇಲ್ಲಿ ಒಳ್ಳೆಯ ಮೌಲ್ಯ ಮತ್ತು ನಡೆನುಡಿ ಹಳ್ಳಿಗಳಲ್ಲಿ ಸಿಗುತ್ತದೆ. ಆ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು ಮತ್ತು ಮುಖಂಡರು ತಾವರೆಕೆರೆ ಗ್ರಾಮದ ಲಕ್ಕಮ್ಮ ದೇವಿಯ ಪ್ರತಿಷ್ಠಾಪನೆ ವಿಚಾರವಾಗಿ ತಮ್ಮ ಮನದಾಳದ ಅನಿಸಿಕೆಗಳನ್ನು ಹಂಚಿಕೊಂಡರು.
ತಾಯಿ ಊರು ತಾವರೆಕೆರೆ, ನಮ್ಮ ತಾಯಿ ಹುಟ್ಟಿ ಬೆಳೆದಂಥ ಊರು. ನಮ್ಮ ತಾಯಿ ಹೆಸರು ಹೇಳಿ ಕೇಳಿ ಪುಟ್ಟಲಕ್ಷ್ಮಿ ಅಂತಾನೆ. ಈ ನಮ್ಮ ತಾವರೆಕೆರೆ ಗ್ರಾಮದ ಹಿರಿಯರೆಲ್ಲರನ್ನು ಬಂದು ನನಗೆ ಈ ಥರ ದೇವಸ್ಥಾನ ಮಾಡ್ತಾ ಇದ್ದೀವಿ, ನಿಮ್ಮಿಂದ ಏನಾದರೂ ಆಗೋದಾದರೆ ಮಾಡಿಕೊಡಿ ಅಂತ ಹೇಳಿದಾಗ ನನಗದೇನೋ ದೇವ್ರ ಕೃಪೆನೋ ಅಥವಾ ಇಲ್ಲಿ ಹಿರಿಯರ ಆಶೀರ್ವಾದ ಏನೋ ಗೊತ್ತಿಲ್ಲ, ನಾನು ವಿಗ್ರಹ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಈ ವಿಗ್ರಹ ಒಂದು ನಾಲ್ಕೈದು ತಿಂಗಳು ತಗೊಂಡು ಮಾಡ್ಕೊಡೋದಕ್ಕೆ ಈ ಶ್ರಾವಣ ಮಾಸದಲ್ಲೇ ವಿಗ್ರಹ ಬಂದಿದ್ದು ನಮ್ಮ ಅದೃಷ್ಟನೇ ಸರಿ. ಈ ವಿಗ್ರಹ ಬಂದಿದೆ. ಇಲ್ಲಿ ಷಡಾಧಾರ ಸಹಿತ ಎಲ್ಲ ರೀತಿ ಪ್ರತಿಷ್ಠಾಪನೆ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ನಮ್ಮ ಊರಿನ ಗ್ರಾಮಸ್ಥರು, ಇತರೆ ನಮ್ಮ ಸ್ನೇಹಿತರುಗಳು ಎಲ್ಲರೂ ಸೇರ್ಕೊಂಡಿದ್ದಾನೆ. ನಮ್ಮ ಊರಿನ ಯುವಕರಂತೂ ತುಂಬ ಚೆನ್ನಾಗಿ ಓಡಾಡಿದ್ದಾರೆ. ಇಲ್ಲಿ ಎಲ್ಲ ತುಂಬ ಕಷ್ಟಪಟ್ಟು ಅದು ಐನೂರ ಅರವತ್ತು ಕೆ ಜಿ ಇರುವಂಥ ವಿಗ್ರಹನ ಎತ್ತೋದು ಸುಲಭದ ಮಾತಲ್ಲ.
ಇವಾಗೇನೋ ಎಲ್ಲ ಯುವಕರು, ಯಜಮಾನರು, ದೊಡ್ಡವರು ಎಲ್ಲ ಮನ್ಸು ಮಾಡಿ ಇವಾಗ ದೇವಸ್ಥಾನ ಕಟ್ಟಿದ್ದೀವಿ. ಇಲ್ಲಿವರೆಗೂ ಸೂಕ್ತವಾಗಿ ನಡೀತು. ಇದೇ ನಮ್ಮ ಸೀನಪ್ಪನವ್ರಿಗೆ ಹೋದೋ ಒಂದು ವಿಗ್ರಹ ಮಾಡಿಸ್ಕೊಡಿ ಅಂತ ಹೇಳ್ದೋ, ಅವರು ಆಯಿತು ಅಪ್ಪ ನೀವೇನಾರು ಮಾಡಿಸ್ಕೊಡ್ತೀವಿ, ದುಡ್ಡಂತೂ ಕೊಡಲ್ಲ, ಏನಾರು ಒಂದು ವಸ್ತು ಮಾಡಿಕೊಡ್ತೀವಿ ಅಂದರು. ಮಾಡಿಕೊಟ್ಟಿದ್ದಾರೆ. ಎಲ್ಲ ಇರೋದೇನು ಹೇಳಬೇಕು, ಮಾಡಿಕೊಟ್ಟಿದ್ದಾರೆ. ಇವಾಗೆಲ್ಲ ಅನುಕೂಲವಾಗಿ ಕಾರ್ಯ ನಡೀತಿದೆ. ಯುವಕರು, ಯುವತಿಯರು, ದೊಡ್ಡವರು ಎಲ್ಲ ಸೇರಿ ಒಳ್ಳೆ ಕಾರ್ಯಕ್ರಮ ನಡೆದಿದೆ.
ನಾನು ಮುಖ್ಯವಾಗಿ ಹೇಳ್ಬೇಕಂದ್ರೆ ತಾಯಿ ಪಾದಕ್ಕೂ ಮೊದಲನೇ ನಮಸ್ಕಾರ. ನಾನು ಈ ಊರಿನ ಮಗನೇ, ಆದರೆ ನನಗೆ ಇಲ್ಲಿ ಒಂದು ಸಣ್ಣ ಸೇವೆ ಮಾಡೋ ಅವಕಾಶ ಸಿಕ್ತು. ಹೇಗೆ ಸಿಕ್ತು ನನಗೆ ಗೊತ್ತಿಲ್ಲ ಅದು. ನಾನು ಯಾವ ಹಿಂಗೆ ನಮ್ಮ ಮಗಳ ಮದುವೆ ಇನ್ವಿಟೇಷನ್ ಕೊಡೋಕೆ ಬಂದಾಗ ಗ್ರಾಮಸ್ಥರು ಒಂದು ಏನು ನಿಮ್ಮ ಒಂದೊಂದು ಸೇವೆ ಮಾಡ್ಕೊಡಿ, ಯಾಕಂದ್ರೆ ನಾನು ಯಾವುದು ತಾಯಿಗೆ ಮಾಡಿದ್ರೆ ನಾನು ಮಾಡಿದೆ ಅಂತ ಹೇಳ್ಕೊಬಾರ್ದು, ನಾನು ಹೇಳೋದಿಲ್ಲ. ಅದು ಆಕೆ ಸಂಕಲ್ಪ ಇತ್ತು, ನನ್ನ ಕೈಯಲ್ಲಿ ಮಾಡಿಸ್ಕೊಂಡಿದ್ದಾಳೆ. ನಂಗೆ ಭಾಳ ಸಂತೋಷ ಆಗಿದೆ, ಖುಷಿಯಾಗಿದೆ. ಆ ತಾಯಿ ಕೃಪೆ ನಮ್ಮ ಮೇಲೆ ಸದಾ ಇರಲಿ, ಮತ್ತು ಊರಿನ ಜನತೆ ಮೇಲೆ ಇರಲಿ, ಇಲ್ಲಿ ಕಷ್ಟಪಟ್ಟಂಥ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಆ ತಾಯಿಗೆ ನಾನು ನಮಸ್ಕಾರ.
ಶ್ರಾವಣ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಈ ದಿವಸ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಬಸರಾಳ ಹೋಬಳಿ ತಾವರೆಕೆರೆ ಗ್ರಾಮದಲ್ಲಿ ಜಗನ್ಮಾತೆಯು ಆದಿಶಕ್ತಿಯು ಇಚ್ಛಾಶಕ್ತಿ ಸ್ವರೂಪಿಣಿಯು ಆದಂತಹ ಮಹಾಲಕ್ಷ್ಮಿ ಸ್ವರೂಪಿಣಿ ಆದಂತಹ ಲಕ್ಕಮ್ಮನವರ ಪ್ರತಿಷ್ಠಾಪನಾ ಕಾರ್ಯಕ್ರಮ ವಿಶೇಷವಾಗಿ ನಡೆದಿದೆ. ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂತೇಳಿ ಹೇಳಿದ್ರೆ ಸಾಧಾರಣವಾಗಿ ಆದಂತಹದಲ್ಲ ಇದು. ಯಾಕೆ ಅಂತ ಹೇಳಿ ಹೇಳಿದ್ರೆ ನಾವು ನೀವೆಲ್ಲರೂ ಕೂಡ ವಿವಿಧ ರೀತಿಯ ಆಗಮಗಳಿಂದ, ವಿವಿಧ ರೀತಿಯ ಪೂಜಾ ಕೈಗಳಿಂದ ಕೂಡಿದಂತಹ ಆಗಮ ರೀತಿಯಿಂದ ನಡೆದಂತಹ ಪ್ರತಿಷ್ಠಾಪನೆಯನ್ನು ನೋಡುತ್ತೀವಿ.
ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಅನ್ನದಾನ ಏರ್ಪಡಿಸಲಾಗಿತ್ತು. ಸುತ್ತಮುತ್ತ ಗ್ರಾಮಸ್ಥರು, ಮುಖಂಡರು ಮತ್ತು ಯುವಕರು ಭಾಗವಹಿಸಿದ್ದರು. ಹಿಟ್ಟನಹಳ್ಳಿಕೊಪ್ಪಲು ಗ್ರಾಮದ ರಾಮಮಂದಿರ ಸೇವಾ ಸಮಿತಿ ವತಿಯಿಂದ ಶ್ರೀರಾಮಮಂದಿರ ಮತ್ತು ನವಗ್ರಹ ದೇವರುಗಳ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನಾ ಮಹೋತ್ಸವವನ್ನು ಆಗಸ್ಟ್ ಒಂದರ ಬೆಳಿಗ್ಗೆ ಹತ್ತು ಗಂಟೆಗೆ ಗ್ರಾಮದ ರಾಮಮಂದಿರದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ಎಚ್ಸಿ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂವತ್ತು ವರ್ಷಗಳ ಹಿಂದೆಯೇ ಅಡಿಪಾಯ ಕಂಡ ರಾಮರ ದೇವಾಲಯವನ್ನು ಸುಮಾರು ಐವತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಪೂರ್ಣಗೊಳಿಸಿದ್ದು, ದೇವರುಗಳ ವಿಗ್ರಹಕ್ಕೆ ಆರು ಪಾಯಿಂಟ್ ಐದು ಲಕ್ಷ ಹಾಗೂ ಅಲ್ಲಿಯೇ ಇದ್ದ ಕೊಳಕ್ಕೆ ಕಲ್ಯಾಣಿ ರೂಪ ನೀಡಲು ಇಪ್ಪತ್ತೈದು ಲಕ್ಷ ರೂಪಾಯಿ ವ್ಯಯಿಸಲಾಗಿದೆ ಎಂದರು. ಕಾರ್ಯಕ್ರಮದ ಅಂಗವಾಗಿ ಜುಲೈ ಮೂವತ್ತು ಮೂವತ್ತೊಂದರಂದು ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿದ್ದು, ಆಗಸ್ಟ್ ಒಂದರ ಬೆಳಿಗ್ಗೆ ನಾಲ್ಕರಿಂದ ಪ್ರಾರಂಭವಾಗುವ ಬ್ರಾಹ್ಮೀ ಮುಹೂರ್ತದಲ್ಲಿ ರಾಮಸೀತೆ, ಲಕ್ಷ್ಮಣ, ಹನುಮ, ಗಣಪತಿ, ನವಗ್ರಹ ವಿಗ್ರಹಗಳ ಪ್ರತಿಷ್ಠಾಪನೆ ನಡೆಯಲಿದೆ. ಗ್ರಾಮದ ಗುರುಮಠದ ಸಿದ್ದರಾಮಾರಾಧ್ಯರು, ಸೋಮಶೇಖರ ಆರಾಧ್ಯರು, ದೊಡ್ಡರಾಮಾರಾಧ್ಯರು ವಿಗ್ರಹ ಶಿಲ್ಪಗಾರ ಸೂರ್ಯಪ್ರಕಾಶ್ ಅವರನ್ನು ಸನ್ಮಾನಿಸುವರು ಎಂದು ಹೇಳಿದರು. ಕಾರ್ಯಕ್ರಮದ ಅಂಗವಾಗಿ ಜುಲೈ ಮೂವತ್ತು ಮೂವತ್ತೊಂದರಂದು ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿದ್ದು, ಆಗಸ್ಟ್ ಒಂದರ ಬೆಳಿಗ್ಗೆ ನಾಲ್ಕರಿಂದ ಪ್ರಾರಂಭವಾಗುವ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಮಸೀತೆ, ಲಕ್ಷ್ಮಣ, ಹನುಮ, ಗಣಪತಿ, ನವಗ್ರಹ ವಿಗ್ರಹಗಳ ಪ್ರತಿಷ್ಠಾಪನೆ ನಡೆಯಲಿದೆ. ಗ್ರಾಮದ ಗುರುಮಠದ ಸಿದ್ದರಾಮಾರಾಧ್ಯರು, ಸೋಮಶೇಖರ ಆರಾಧ್ಯರು, ದೊಡ್ಡರಾಮಾರಾಧ್ಯರು ವಿಗ್ರಹ ಶಿಲ್ಪಗಾರ ಸೂರ್ಯಪ್ರಕಾಶ್ ಅವರನ್ನು ಸನ್ಮಾನಿಸುವರು ಎಂದು ಹೇಳಿದರು.
ನಲವತ್ತು ವರ್ಷಗಳ ಕನಸು ಈಗ ನನಸಾಗಿರುವಂಥದ್ದು. ಭಾಳ ಅಚ್ಚುಕಟ್ಟಿಂದ ಗ್ರಾಮಸ್ಥರು, ಗ್ರಾಮದ ಯಜಮಾನರುಗಳೆಲ್ಲರೂ ಸೇರಿ ತ್ವರಿತವಾದಂಥ ಈ ಒಂದು ಇಷ್ಟು ದಿನ ಆದರೂ ನಾವು ಉಳಿಸ್ಕೊಂಡಿರೋದು ಬೇಡ, ಮುಂದೆ ಬರುವಂಥ ಯುವ ಪೀಳಿಗೆಗೆ ಮತ್ತು ಯುವ ಜನರಿಗೆ ದೇವಸ್ಥಾನದ ಮೂಲಕ ಧಾರ್ಮಿಕವಾಗಿ ಬದುಕುವ ನಿಷ್ಠೆಯನ್ನು ಕಲಿಸ್ಬೇಕು ಅನ್ನುವಂಥದ್ದಿಂದ ನಮ್ಮ ಯೋಗಿ ರಾಜ್ ಏನು ಅಯೋಧ್ಯೆ ರಾಮ ಮಂದಿರ ಶಿಲ್ಪಿ ಕೆತ್ತನೆ ಮಾಡಿದ್ರು, ಆ ಕೆತ್ತನೆ ಮಾಡಿದಂಥ ವ್ಯಕ್ತಿಯ ಕುಟುಂಬಸ್ಥರಿಂದನೇ ನಮ್ಮ ರಾಮ ಮಂದಿರದ ಮೂರು ನಾಲ್ಕು ದೇವರನ್ನು ಕೆತ್ತಿಸಿದ್ದೇವೆ. ಮೂರು ವಿಗ್ರಹಗಳು, ಇಲ್ಲ ನಾಲ್ಕು ಆಯ್ತಲ್ಲ, ಆಂಜನೇಯನೂ ಇದ್ದಾರಲ್ಲ, ಆಂಜ ನಾಲ್ಕು ಸೇರಿ ನಾಲ್ಕು ವಿಗ್ರಹಗಳಿದೆ. ಆ ಮೂಲ ವಿಗ್ರಹಗಳನ್ನು ಕೆತ್ತಿಸಿ ಈಗ ನಾವು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೇವೆ. ಹಾಗಾಗಿ ದಿನಾಂಕ ಮೂವತ್ತರಿಂದ ಈ ದೇವತಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈಗಾಗಲೇ ವಿಗ್ರಹಗಳು ನಮ್ಮೂರಿನ ಪ್ರಮುಖ ಒಂದು ಕೊಳ ಮಾಡಿದ್ದೇವೆ. ಆ ಕೊಳದಲ್ಲಿ ನವಗ್ರಹ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅಲ್ಲಿಗಾಗಲೇ ದೇವರು ಇದೆ. ಮೂವತ್ತನೇ ತಾರೀಕರಂದು ವಾದ್ಯಗಳ ಇಡೀ ಜನರ ಸಮ್ಮುಖದಲ್ಲಿ ಕಳಸದೊಂದಿಗೆ ದೇವರನ್ನು ಗರ್ಭಗುಡಿಗೆ ತಗೊಬರ್ತೀವಿ. ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ನಂತರ ದೇವತಾ ಕಾರ್ಯಗಳನ್ನು ಪ್ರಾರಂಭಿಸ್ತೇವೆ. ಮೂವತ್ತೊಂದನೇ ತಾರೀಕು ಒಂದನೇ ತಾರೀಕರಂದು ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ. ಈ ಒಂದು ಬ್ರಾಹ್ಮಣಿ ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಿಂದನೇ ಪೂಜೆ ಪ್ರಾರಂಭ ಆಗ್ತದೆ. ಇಡೀ ಹಬ್ಬ ಸಡಗರದ ರೀತಿಯಲ್ಲೇ ನಾವು ಒಂದು ಅಚ್ಚುಕಟ್ಟಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಶಿವ ಸಿದ್ದರಾಮ ಆರಾಧ್ಯ ಗುರುಗಳು ಮತ್ತು ಸೋಮಶೇಖರ ಆರಾಧ್ಯರ ನೇತೃತ್ವದಲ್ಲಿ ನಡೀತಿರುವಂಥ ಈ ಪೂಜೆ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳಾಗಿರುವಂಥ ಪರಮಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ನಿರ್ಮಲಾನಂದನಾಥ ಅವರು ಕೂಡ ಬರ್ತಿದ್ದಾರೆ. ಅದ್ರ ಜೊತೆಗೆ ಜಗದ್ಗುರುಗಳಾಗಿರುವಂಥ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ಬರ್ತಿದ್ದಾರೆ. ನಮ್ಮ ಕೊಮ್ಮೇರಳಿ ಮಠದ ಶಾಖಾ ಮಠದ ಪೀಠಾಧಿಪತಿಗಳಾಗಿರುವಂಥ ಪುರುಷೋತ್ತಮಾನಂದ ಸ್ವಾಮೀಜಿಯವರು ಬರ್ತಿದ್ದಾರೆ. ಸದನ ನಡೀತಿರೋದ್ರಿಂದ ಹಾಗಾಗಿ ಕುಮಾರಸ್ವಾಮಿಯವರು ಬರ್ತಿಲ್ಲ. ಅವರ ಬದಲಿಗೆ ಅವರ ಸುಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂಥ ಅಶ್ವಥ್ ನಾರಾಯಣ್ ಅವರು ಬರ್ತಿದ್ದಾರೆ. ಮಾಜಿ ಸಂಸದರಾಗಿರುವಂತಹ ಸುಮಲತಾ ಅಂಬರೀಶ್ ಅವರು ಬರ್ತಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರಾಗಿರುವಂಥ ಪಿ ಎಂ ನರೇಂದ್ರ ಸ್ವಾಮಿಯವರ ಅಧ್ಯಕ್ಷತೆಯಲ್ಲೇ ಈ ಕಾರ್ಯಕ್ರಮ ನಡೀತಾ ಇದೆ. ನರೇಂದ್ರ ಸ್ವಾಮಿ ಅವರು ಬರ್ತಿದ್ದಾರೆ. ಮಾಜಿ ಶಾಸಕರು ಅದೇ ಕ್ಷೇತ್ರದವರು ಡಾಕ್ಟರ್ ಕೆ ಅನ್ನದಾನಿಯವರು ಬರ್ತಿದ್ದಾರೆ. ಪ್ರಾಸ್ತಾವಿಕ ನುಡಿಯನ್ನು ಎಷ್ಟು ಹಂತದಿಂದ ಬಂದಿದೆ, ಏನೆಲ್ಲ ಕೆಲಸಗಳಾಗಿದೆ, ಎಷ್ಟು ಖರ್ಚು ವೆಚ್ಚಗಳು ಈ ಒಂದು ನಿರ್ಮಾಣಕ್ಕಾಗಿದೆ ಮತ್ತು ಗ್ರಾಮದ ಜನರ ಸಹಕಾರ, ಬೇರೆ ಬೇರೆ ಸಹಕಾರದ ಕುರಿತಂತೆ ಮಾತನಾಡೋದಕ್ಕೆ ಪ್ರಾಸ್ತಾವಿಕವಾಗಿ ನಮ್ಮ ಸಮಿತಿಯ ಅಧ್ಯಕ್ಷರು ಮಂಚಯ್ಯನವರು ಮಾತನಾಡ್ತಾರೆ. ಈಗ ಅದ್ರ ಜೊತೆಗೆ ನಮ್ಮ ಮದ್ದೂರಿನ ಮಾಜಿ ಶಾಸಕರಂಥ ಡಿ ಸಿ ತಮ್ಮಣ್ಣ ಅವರು, ಮಧು ಮಾದೇಗೌಡ, ನಾಗೇಮಣಿ ನಾಗೇಗೌಡರು, ವಿಜಯಾನಂದ್ ಅವರು, ಅಂಬ್ರಿ ಅಭಿಷೇಕ್ ಅಂಬರೀಶ್ ಅಂತವರು ಹಲವಾರು ನಾಯಕರುಗಳು ಬರ್ತಿದ್ದಾರೆ. ಹಾಗಾಗಿ ತಾವು ಕೂಡ ಮಾಧ್ಯಮದ ಮೂಲಕ ತಾವು ಕೂಡ ಎಲ್ಲರೂ ಪ್ರಚಾರವನ್ನು ಪ್ರಸಾರವನ್ನು ಮಾಡಿ ಅದ್ರ ಜೊತೆಗೆ ತಾವು ಕೂಡ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೇಳ್ಕೊತೀನಿ.
ಗೋಷ್ಠಿಯಲ್ಲಿ ರಾಮಮಂದಿರ ಸೇವಾ ಸಮಿತಿಯ ಅಧ್ಯಕ್ಷ H M Manchaiah, H M Yogesh, M C Balaraju ಇದ್ದರು.
ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯ ವತಿಯಿಂದ ಬುದ್ಧ, ಬಸವ, ಅಂಬೇಡ್ಕರ್ ಪ್ರತಿಮೆಗಳ ಅನಾವರಣ ಕಾರ್ಯಕ್ರಮವನ್ನು ಭಗವಾನ್ ಬುದ್ಧ ಬಿಎಡ್ ಕಾಲೇಜು ಆವರಣದಲ್ಲಿ ಆಗಸ್ಟ್ ಒಂದರ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷ ಡಾ ಯಮದೂರು ಸಿದ್ದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜಕ್ಕೆ ಸಮಾನತೆಯ ಸಂದೇಶ ಸಾರಿದ ಮಹನೀಯರಾದ ಬುದ್ಧ, ಬಸವ, ಅಂಬೇಡ್ಕರರ ಪ್ರತಿಮೆಯನ್ನು ಒಂದೇ ಕಡೆ ನಿರ್ಮಿಸಿ ಸಮಾನತೆಯನ್ನು ಸಾರುವ ಉದ್ದೇಶದಿಂದ ನಿರ್ಮಿಸಿ ಅನಾವರಣಗೊಳಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಆದಿಚುಂಚನಗಿರಿಯ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ವಿಶ್ವಮೈತ್ರಿ ಬುದ್ಧವಿಹಾರದ ಡಾಕ್ಟರ್ ಕಲ್ಯಾಣಸಿರಿ ಭಂತೇಜಿ, ದೇಗುಲ ಮಠದ ಚನ್ನಬಸವ ಸ್ವಾಮಿಗಳು ವಹಿಸಲಿದ್ದು, ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಬಿಎಸ್ ಯಡಿಯೂರಪ್ಪ ಉದ್ಘಾಟಿಸುವರು. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ಟಿ ನಾರಾಯಣಸ್ವಾಮಿ ಅವರು ಅಂಬೇಡ್ಕರ್ ಕಾರವಾನ್ ದ್ವಿಭಾಷಾ ಮಾಸಪತ್ರಿಕೆ ಬಿಡುಗಡೆ ಮಾಡಲಿದ್ದು, ಮಾಜಿ ಸಚಿವ ಎನ್ ಮಹೇಶ್ ಅವರು ಚಂಕಮನ ಮೂರು ಎರಡು ಸಾವಿರದ ಇಪ್ಪತ್ತೈದರ ಕಾಲೇಜು ಸಂಚಿಕೆ ಬಿಡುಗಡೆ ಮಾಡುವರು ಎಂದು ವಿವರಿಸಿದರು.
ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಒಂದು ಐತಿಹಾಸಿಕವಾದಂಥ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಸಮಾರಂಭ ಮಳವಳ್ಳಿ ತಾಲೂಕಿನಲ್ಲೇ ಇದು ಒಂದು ಅದ್ಭುತವಾದಂಥ ಸಮಾರಂಭ ಅಂತೇಳಿ ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಭಗವಾನ್ ಬುದ್ಧ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು, ಅಂದರೆ ಪುತ್ಥಳಿಯನ್ನು ನಾವಲ್ಲಿ ಅನಾವರಣವನ್ನು ಮಾಡ್ತಾಯಿದ್ದೀವಿ. ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡ್ತಿರ್ತಕ್ಕಂಥದ್ದು ಇದೇ ಪ್ರಥಮ ಅಂತೇಳಿ ನನ್ನ ಭಾವನೆ. ಯಾಕಂದರೆ ಕೆಲವರು ಇಟ್ಕೊಂಡಿದ್ದಾರೆ, ಕೆಲವರು ಬುದ್ಧಂದು ಇಟ್ಕೊಂಡಿದ್ದಾರೆ ಸಪ್ರೇಟಾಗಿ, ಕೆಲವರು ಅಂಬೇಡ್ಕರ್ ಅವ್ರದ್ದು ಕೂಡ ಇಟ್ಕೊಂಡಿದ್ದಾರೆ, ಕೆಲವರು ಸಪ್ರೇಟಾಗಿ ಬಸವಣ್ಣವ್ರದ್ದು ಕೂಡ ಇಟ್ಕೊಂಡಿದ್ದಾರೆ. ನಾವು ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಒಟ್ಟಾಗಿ ಒಂದೇ ದಿನ ಇಡೋಣ ಅಂಥೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಜಗದ್ಗುರುಗಳಾಗಿರ್ತಕ್ಕಂಥ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಶ್ರೀ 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 ಜಗದ್ಗುರುಗಳು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೂಡ ಆದಿಚುಂಚನಗಿರಿ ಮಠ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ವಿಶ್ವಮೈತ್ರಿ ಬೌದ್ಧ ವಿಹಾರ ಪೂಜ್ಯ ಡಾಕ್ಟರ್ ಕಲ್ಯಾಣ ಶ್ರೀ ಬಂತೇಜಿಯವರು ಕೂಡ ಬರ್ತಾಯಿದ್ದಾರೆ. ಶ್ರೀ ಶ್ರೀ ಚನ್ನಬಸವ ಸ್ವಾಮಿಗಳು ಶ್ರೀ ದೇಗುಲ ಮಠ ಕನಕಪುರ ಅವರು ಕೂಡ ಬರ್ತಾಯಿದ್ದಾರೆ. ಆಮೇಲೆ ನಮ್ಮ ನಾಯಕರು ಆಗಿರ್ತಕ್ಕಂಥ ನಿಕಟಪೂರ್ವ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ರೈತ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್ ಬಿ ಎಸ್ ಯಡಿಯೂರಪ್ಪನವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ವಿರೋಧ ಪಕ್ಷದ ವಿಧಾನ ಪರಿಷತ್ತಿನ ನಾಯಕರಾಗಿರ್ತಕ್ಕಂಥ ಚಲವಾದಿ ಟಿ ನಾರಾಯಣಸ್ವಾಮಿಯವರು ಬರ್ತಾಯಿದ್ದಾರೆ. ಅದೇ ರೀತಿ ಮಾಜಿ ಸಚಿವರು ಮತ್ತು ರಾಜ್ಯದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಎನ್ ಮಹೇಶಣ್ಣ ಅವರು ಕೂಡ ಬರ್ತಾಯಿದ್ದಾರೆ. ಮತ್ತು ವಿಧಾನ ಪರಿಷತ್ತು ನಮ್ಮ ದಕ್ಷಿಣ ಪದವೀಧರ ಕ್ಷೇತ್ರದ ಸ್ನೇಹಿತರಾಗಿರ್ತಕ್ಕಂಥ ಮಧು ಜಿ ಮಾದೇಗೌಡರು ಬರ್ತಾಯಿದ್ದಾರೆ. ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಕೆ ವಿವೇಕ ವಿವೇಕಾನಂದವರು ಕೂಡ ಬರ್ತಾಯಿದ್ದಾರೆ. ಮತ್ತು ವಿಶ್ರಾಂತ ಪ್ರಾಧ್ಯಾಪಕರು ಎಚ್ ಎಸ್ ಮುದ್ದೇಗೌಡರು ಆಗಮಿಸ್ತಾ ಇದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಇಂದ್ರೇಶಣ್ಣ ಅವರು ಬರ್ತಾಯಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಮಳವಳ್ಳಿ ತಾಲೂಕು ಡಾಕ್ಟರ್ ಎಲ್ ಚೇತನ್ ಕುಮಾರು ಮತ್ತು ಎಂ ಮಾಯಣ್ಣ ಅಂಥೇಳಿ ನಿರ್ದೇಶಕರು P L D bank Malavalli taluk ಇವರು ಕೂಡ ಬರ್ತಾಯಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮಠಾಧಿಪತಿಗಳು ಬರ್ತಾಯಿದ್ದಾರೆ. ಈಗ ಚಂದ್ರಶೇಖರ ಸ್ವಾಮೀಜಿಗಳು ಹೊರಮಠ ಬಿಜಿಪುರ, ನಂಜುಂಡಸ್ವಾಮಿ ರಸಸಿದ್ದೇಶ್ವರ ಮಠ ಕುಂದೂರು ಬೆಟ್ಟ, ಪ್ರಭುದೇವ ಮಹಾಸ್ವಾಮಿಗಳು ಸಿದ್ಧ ಮಲ್ಲಿಕಾರ್ಜುನ ಸ್ವಾಮಿ ದಾಸೋಹ ಮಠ ಬೆಳಕವಾಡಿ, ಮತ್ತು ಶಿವಪ್ಪ ಸ್ವಾಮಿಗಳು ದೊಡ್ಡಬೋಳಿ ಮಠ, ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಪುರಿಗಾಲಿ ಮಠ, ಮುಮ್ಮಡಿ ಷಡಕ್ಷರ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳು ದನಗೂರು ಮಠ, ಚನ್ನಬಸವ ಸ್ವಾಮಿಗಳು ಸರ್ವಭೂಷಣ ಮಠ ಕುಂದೂರು, ಬಸವರಾಜೇಂದ್ರ ಸ್ವಾಮಿಗಳು ದೊಡ್ಡ ಮಠ ಕುಂದೂರು, ಶಂಭುಲಿಂಗೇಶ್ವರ ಸ್ವಾಮಿಗಳು ಹೆಬ್ಣಿ ಮಠ, ಓಂಕಾರೇಶ್ವರ ಸ್ವಾಮಿಗಳು ಹೊಸಳ್ಳಿ ಮಠ, ಷಡಕ್ಷರ ಸ್ವಾಮಿಗಳು ಗವಿಮಠ ಡಿ ಅಲ್ಸಳ್ಳಿ, ಗುರು ಬಸವ ಸ್ವಾಮಿಗಳು ಚಿಕ್ಕಬಾಗಿಲು ಮಠ, ಶಿವಕುಮಾರ ಸ್ವಾಮಿಗಳು ನಲ್ಲಿಗೆರೆ ಮಠ, ಬಸವರಾಜೇಂದ್ರ ಸ್ವಾಮಿಗಳು ಹೊಸಮಠ ಸರಗೂರು, ಚಿದ್ಗನ ಶಿವಾಚಾರ್ಯ ಸ್ವಾಮಿಗಳು ಅಣಕೊಳ ಮಠ, ಪ್ರಭುಲಿಂಗ ಸ್ವಾಮಿಗಳು ರಾಗಿಬೊಮ್ಮನಹಳ್ಳಿ ಮಠ ಮತ್ತು ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ದ್ಯಾಮಪಟ್ಟಣ ಮತ್ತು ಬಸವ ದೇಶಿಕೇಂದ್ರ ಸ್ವಾಮಿಗಳು ಅಂಗ್ರಾಪುರ ಮಠ, ಬಸವರಾಜೇಂದ್ರ ಸ್ವಾಮಿಗಳು ಕಗ್ಗಲಿಪುರ ಮಠ, ಇವರೆಲ್ಲರೂ ಕೂಡ ಬರ್ತಾಯಿದ್ದಾರೆ.
ಗೋಷ್ಠಿಯಲ್ಲಿ Ramu, T M Mahesh, H R Basavaraj, Ashok, Anchipura Ashok, Basavaraju ಇದ್ದರು. ಕೆಆರ್ಎಸ್ ಡ್ಯಾಂನಿಂದ ಎಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿರುವ ಹಿನ್ನೆಲೆ ಪಶ್ಚಿಮ ವಾಹಿನಿಯಲ್ಲಿ ಶ್ರದ್ಧಾ ಕೇಂದ್ರ, ಮಂಟಪ ಹಾಗೂ ದೇಗುಲಗಳು ಮುಳುಗಡೆಯಾಗಿದೆ. ಅಪಾಯದ ಮಟ್ಟದಲ್ಲಿ ಹರಿಯುತ್ತಿರೋ ಕಾವೇರಿ ನದಿ ಡ್ಯಾಂ ಕೆಳಗಿನ ಕಾವೇರಿ ನದಿ ಪಾತ್ರದಲ್ಲಿ ಇದೀಗ ಪ್ರವಾಹ ಭೀತಿ ಎದುರಾಗಿದೆ.
ಡ್ಯಾಂನಿಂದ ಹಾಲ್ನೊರೆಯಂತೆ ಹರಿಯುತ್ತಿರೋ ಕಾವೇರಿ ನದಿಯನ್ನು ಡ್ಯಾಂ ಹಾಗೂ ಸೇತುವೆ ಮೇಲೆ ನಿಂತು ಜನರು ವೀಕ್ಷಣೆ ಮಾಡುತ್ತಿದ್ದಾರೆ. ಪಟ್ಟಣದ ಚೆಕ್ ಬಳಿ ಸಾಯಿ ಮಂದಿರ ಪ್ರವಾಹದಿಂದ ಜಲಾವೃತವಾಗಿದೆ ಹಾಗೂ ಪಟ್ಟಣದ ಪ್ರಾಚೀನ ವೆಲ್ಲೆಸ್ಲಿ ಸೇತುವೆ ಮುಳುಗಡೆಯ ಹಂತದಲ್ಲಿದೆ.